ಪ್ರಸಾದ ಅಂದ್ಕೊಳ್ಳಿ ನಮ್ಮ ಜನ ಊಟ ಅಂದ್ಕೊಳ್ಳಿ ಹೊಕ್ಕ ಬಿಡತೈತಿ ಒಳಗೆ. ಒಂದು ದೊಡ್ಡದು ಯಾವುದೋ ಮದುವೆ ನಡೆದಿತ್ತತ್ರಿ, ಒಂದು ದೊಡ್ಡದು ಯಾವುದೋ ಮದುವೆ ನಡೆದಿತ್ತು, ಮನಗಂಡ ಜೋರು ಕಾರ್ಯಕ್ರಮ, ಒಂದು ಐವತ್ತು ನೂರು ಗಟ್ಟಲೆ ಆ ಇಟ್ಟ ಮಾಡಿದ್ರು. ಆ ಮದುವೆಯಾಗ ಎಲ್ಲ ಮಂದಿ ಅಕ್ಷತಕ್ಕಿಂತ ಮೊದಲು ಊಟ ನಡೀತು. ಬಡ ಬಡ ಬಂದ ವಾಸ್ತು, ಸಾರಿ ಒಂದು ಮನೆ ವಾಸ್ತುಕ್ಕಿತ್ತು ಅದು ಮದುವೆ ಅಲ್ಲ, ದೊಡ್ಡ ಮನೆ ಕಟ್ಟಿದ್ರು ವಾಸ್ತುಕ. ಊಟ ಚಾಲು ಇತ್ತು. ಮೊದಲನೇ ಪಂಕ್ತಿಯೇ ಬಂದು ಒಬ್ಬ ಹೊಕ್ರಿ, ಏನು ತೆಳಗ ಮೋತಿ ಮಾಡಿ ಚಾಲು ಮಾಡಿದಲ್ಲ, ಮೂರು ಪಂಕ್ತಿ ಎಳುತ್ತಾನೆ ಎದ್ದಿದ್ದಿಲ್ಲ. ಅವೆಲ್ಲ ಮುಗಿಸಿ ಝಾಡಿಸಿ ಹಿಂದಿಂದ ಬಾಯಿ ಒರೆಸ್ಕೊಂಡ ಕರೆಕ್ಟ್ ರಸ್ತಾಕ ಬಂದಂತ. ಹೋಗುತ್ನ್ಯಾ ಸುಮ್ಮ ಹೋಗ್ಬೇಕೋ ಬೇಡ, ಬಂದು ಹೊಕ್ಕ ಊಟ ಮಾಡಿ ಸುಮ್ಮ ಹೋಗ್ಬೇಕೋ ಬೇಡ. ಅಲ್ಲಿ ಒಬ್ಬ ನಿಂತಿದ್ದ, ಅವ ಕೇಳ್ದತ್ ಅವ ಕೇಳ್ದತ್ ಇದು ಪುಣ್ಯತಿಥಿನೋ ಏನೋ ವಾಸ್ತುಕ್ ಶಾಂತಿನೋ ಅಂದ. ಊಟ ಮಾಡ್ಯಾನ ಗೊತ್ತೇ ಇಲ್ಲ ಅವಂಗ, ಇದು ಪುಣ್ಯತಿಥಿನೋ ವಾಸ್ತುಕ್ ಶಾಂತಿನೋ ಅಂದ. ಅವ ಬೆಳ್ಳ ಬೆಳಗ ಜಾಗರಣೆ ಮಾಡಿ ಅಡಿಗೆ ಇದು ಪಾಂಡವ ಬಿಂಡವ ಕುರ್ಚಿ ಟೇಬಲ್ ಅವ ಮನಗಡ ರಗಡಾಗಿತ್ತು. ಅವ ಅವ ಅಂದತ್ ಇನ್ನೊಂದು ಐದು ನಿಮಿಷ ನಿತ್ಯ ನಿನ್ನ ಪುಣ್ಯತಿಥಿ ಆಗ್ತೈತಿ, ನೆಟ್ಟಗೆ ಹೋಗಂದ ನಾವು. ನಾ ಹೇಳೋದು ಗೊತ್ತದನ್ರಿ? ಅಂದವ್ರೆಲ್ಲ ಘಂಟಿ ಬರ್ಸವ್ರಿ, ಹನುಮಪ್ಪನ ಕಡೆ ನೋಡವ್ರ, ಹಿಂಗ ಹೋಗೋರ್ ಕಡೆ ನನ್ನ ಕಡೆ ಯಾರು ನೋಡಲಿಲ್ಲ ಒಂದು ತಿಂಗಳ ತನ. ನನಗನಿಸ್ತಿತ್ತು ಅವ್ರು ಬರುತ್ನ್ಯಾಗ ಗೇಟ್ ಒಳಗೆ ಬಂದ ಕೂಡಲೇ ನನಗೆ ಅನಿಸ್ತಿತ್ತು ರೀ, ಬಂದ್ರ ಬಂದ್ರ ಪ್ರವಚನಕ್ಕೆ ನಮ್ಮ ಕಡೆನ ಬಂದ್ರ ಬಂದ್ರ ಅನಿಸ್ತಿತ್ತು. ನೆಟ್ ಹನುಮಪ್ಪ ಕೈ ಮುಗಿದ ಕೂಡಲೇ ನೆಟ್ಗೆ ಹೋಗೇ ಬಿಡ್ತೀರ ಅವ್ರು. ನನ್ನ ಕಡೆ ನೋಡ್ತಿದ್ದಿಲ್ಲ, ಗಂಟಿ ಕಡೆ ನೋಡ್ತಿರ್ ಕಡೆ ನನ್ನ ಕಡೆ ನೋಡ್ತಿದ್ದಿಲ್ಲ. ಒಮ್ಮೊಮ್ಮೆ ನಾವು ಏನೋ ತಿಳ್ಕೊಂಡಿರ್ತೀವಿ, ಒಮ್ಮೊಮ್ಮೆ ಏನೋ ಆಗಿರ್ತದ ಅದು. ಬತ್ನೆ ಬತ್ತೇಕ್ ನಿಮ್ಮ ಊರಾಗ ಹಂಗೇನಿಲ್ಲ. ಇವ್ರು ಒಮ್ಮೊಮ್ಮೆ ನಾವು ನಮ್ಗೆ ಏನಾಗಿರ್ತಾವ ಅಗದಿ ನಟ್ ನಡು ರಸ್ತಾದ ಮ್ಯಾಗ ಊರಾಗ ಸ್ಟೇಜ್ ಹಾಕಿರ್ತಾರೆ, ಪ್ಯಾಟ್ಯಾಗರ ಸ್ಟೇಜ್ ರೀ, ಕಾರ್ಯಕ್ರಮ ರೀ. ಅಗದಿ ಜೋರ್ಲಿ ನಡ್ಕೋತ ಒಂದು ಐವತ್ತು ಮಂದಿ ಬರ್ತಾರು. ಇವ್ರು ಪ್ರವಚನ ಬಂದ್ರ ಅಂತ ತಿಳ್ಕೊಂಡಿರ್ತೀವಿ, ನಮ್ಮ ಮಗಲಾಗ ಒಂದು ಮಗಲ ಹಾದಿರ್ತೈತಿ ರೀ. ನೆಟ್ಟಗೆ ಬಂದವ್ರು ಮುಂದಿನ ಓಣಿದ ಆಶೆ ಮುಂದೆ ಹೋಗ್ತಾರೆ, ನಾ ನಮ್ಮ ಕಡೆ ಕೊಂಡು ಬಂದಿಲ್ಲ ಅದು. ಹಂಗೆ ಈ ಕಡೆ ಬಂದವ್ರು ಹಿಂಗೆ ಹೋಗಿ ಆಮೇಲೆ ಅಲ್ಲೆಲ್ಲ ಹೆಂಗೆ ಕೊಂಡ್ತಾರೆ ನೋಡ್ರಿ, ಮಜಾ ಇಲ್ರಿ ಅದು.